ಕುಂಭಮೇಳದಲ್ಲಿ ಅಥವಾ ಸ್ಮಶಾನದ ಕಡೆಗಳಲ್ಲೆಲ್ಲ ಸಾಧುಗಳು ಬೆತ್ತಲೆಯಾಗಿ ಅಥವಾ ಕಪ್ಪು ನಿಲುವಂಗಿಯನ್ನ ಧರಿಸಿ ಬೂದಿಯಿಂದ ಮುಚ್ಚಿದ ದೇಹ, ಜಡೆ ಕೂದಲದೊಂದಿಗೆ ಮತ್ತು ಅವರ ಕುತ್ತಿಗೆಗೆ ಮೂಳೆಗಳ ಮಾಲೆಯನ್ನ ಧರಿಸಿರುವುದನ್ನ ನೀವು ನೋಡಿರಬಹುದು, ಕೇಳಿರಬಹುದು. ತಂತ್ರ ಮಂತ್ರಗಳಲ್ಲಿ ತಿಳಿದಿರುವ ಈ ವಿಶೇಷ ಋಷಿಗಳನ್ನ ಅಥವಾ ಸಾಧುಗಳನ್ನ ಅಘೋರಿ ಅಂತ ಕರೀಲಾಗ್ತದೆ. ನಮಸ್ಕಾರ ಕುಚ್ಕೋಸ್, ಎಲ್ಲರಿಗೂ ಮತ್ತೊಮ್ಮೆ ಈ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಅಂತ ಹೇಳ್ತಾ ಇಂದು ನಿಮ್ ಸಲುವಾಗಿ ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ಮಾತನಾಡಬೇಕಂತ ಬಂದಿನಿ. ಅದೇ ಅಘೋರಿಗಳ ಬಗ್ಗೆ. ಅಘೋರಿಗಳನ್ನ ನೋಡಿದ ನಂತರ ಜನರು ಹೆಚ್ಚಾಗಿ ಭಯ ಪಡ್ತಾರ. ಯಾಕಂದ್ರ ಅವರು ಸ್ಮಶಾನಕ್ಕೆ ಬರುವ ದೇಹಗಳನ್ನ ಪೂಜಿಸುವುದು ಮಾತ್ರವಲ್ಲದೆ ಅರ್ಧ ಸುಟ್ಟ ದೇಹಗಳನ್ನ ತಿಂತಾರ ಅಂತ ಪುರಾಣಗಳಲ್ಲಿ ಹೇಳಲಾಗ್ಯದ. ಈ ಅಘೋರಿಗಳು ತಂತ್ರ ಸಾಧನಾ ಮೂಲಕ ಯಾರನ್ನಾದರೂ ನಾಶಪಡಿಸಬಹುದು ಅಂತ. ಸೊ ಈ ಸುದ್ದಿಗಳು ಎಷ್ಟು ಸತ್ಯ ಮತ್ತು ಎಷ್ಟು ಸುಳ್ಳು ಅನ್ನೋದ್ರ ಬಗ್ಗೆ ಅದರ ಆಳಕ್ಕೆ ಹೋದಾಗ ಮಾತ್ರ ನಮಗ್ ತಿಳಿದು ಬರ್ತದೆ. ವಾಸ್ತವವಾಗಿ ನೋಡೋದಾದ್ರ ಅಘೋರಿಗಳು ಶಿವನ ಭಕ್ತರಾಗಿರ್ತಾರೆ. ಅವರು ಭೈರವನ ರೂಪ ಅಂತ ಪರಿಗಣಿಸಲಾಗ್ತದೆ. ಅಘೋರಿಗಳನ್ನ ಪೂರ್ವಜನ್ಮದ ಚಕ್ರದಿಂದ ಮೋಕ್ಷವನ್ನ ಬಯಸುವ ಮಾನಿಸ್ಟ್ ಅಂತ ಪರಿಗಣಿಸಲಾಗ್ತದೆ. ಅಘೋರಿಯಾದವರು ಕತ್ತಲೆಯಿಂದ ಬೆಳಕನ್ನ ಮತ್ತು ನಂತರ ಆತ್ಮ ಸಾಕ್ಷಾತ್ಕಾರವನ್ನ ನಂಬ್ತಾರ. ಸೊ ಯಾವುದೇ ಒಂದು ಪರಂಪರೆಗೆ, ಪಂಥಕ್ಕೆ ಒಬ್ಬ ಮೂಲ ಪುರುಷ ಅಂತ ಇರ್ಲಿಕ್ಕೆ ಬೇಕು. ಹಂಗಾಗಿ ಭಗವಾನ್ ಶಿವನನ್ನ ಅಘೋರ ಪಂಥದ ಸ್ಥಾಪಕ ಅಂತ ಪರಿಗಣಿಸಲಾಗ್ತದ. ಅವನನ್ನೇ ಈ ಒಂದು ಪಂಥದ ಮೂಲ ಪುರುಷ ಅಂತ ಹೇಳ್ತಾರ. ಭಗವಾನ್ ಶಿವನೇ ಅಘೋರ ಪಂಥವನ್ನ ಪ್ರತಿಪಾದಿಸಿದ ಅಂತ ಹೇಳಲಾಗ್ತದ. ಅವಧೂತರಾದಂತಹ ಭಗವಾನ್ ದತ್ತಾತ್ರೇಯರು ಅಘೋರ ಶಾಸ್ತ್ರದ ಗುರು ಅಂತ ಪರಿಗಣಿಸಲಾಗ್ತದ.
ಈ ಅಘೋರಿ ಸಂಪ್ರದಾಯವನ್ನ ಮುಂದುವರಿಸಿದ ಮೊದಲ ಅಘೋರಿ ಬಾಬಾ ಅಂದ್ರ ಕೀನರಾಮ್ ಅಂತ. ಕೆಲವು ಮೂಲಗಳ ಪ್ರಕಾರ ಅವರನ್ನ ಶೈವ ಧರ್ಮದ ಅಘೋರಿ ಪಂಥದ ಮೂಲ ಅಂತ ಪರಿಗಣಿಸಲಾಗ್ತದ. ಅವರನ್ನ ಶಿವನ ಅವತಾರ ಅಂತನೂ ಪರಿಗಣಿಸಲಾಗ್ತದ. 1658ರಲ್ಲಿ ಉತ್ತರ ಪ್ರದೇಶದ ಚಂದೌಲಿ ಜಿಲ್ಲೆಯ ಸಕಲ್ದಿಹಾ ತೆಹಸಿಲ್ ಅಡಿಯಲ್ಲಿ ರಾಮಗಢ ಗ್ರಾಮದಲ್ಲಿ ಕ್ಷತ್ರಿಯ ಕುಟುಂಬದಲ್ಲಿ ಜನಿಸಿದವರು ಇವರು ಅಂತ ಹೇಳಲಾಗ್ತದ. ಕೀನರಾಮರು 1658ರಲ್ಲಿ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಜನಿಸಿದರು. ಇನ್ನು ಈ ಬಾಬಾ ಕೀನ್ರಾಮ್ ಅವರು ಜನಿಸಿದ 3 ದಿನಗಳವರೆಗೆ ಅಳಲಿಲ್ಲ ಹಾಗೂ ತಾಯಿಯ ಹಾಲನ್ನ ಕುಡಿಲಿಲ್ಲ ಅಂತ ನಂಬಲಾಗಿದೆ. ಮತ್ತು ಅವರ ಜನ್ಮದ 4ನೇ ದಿವಸದಂದು 3 ಸನ್ಯಾಸಿಗಳು ಆ ಮಗುವಿನ ಬಳಿಗೆ ಬಂದು ಮಗುವನ್ನ ತಮ್ಮ ತೋಳುಗಳಲ್ಲಿ ತೆಗೆದುಕೊಂಡ್ರು ಹಾಗೂ ಮಗುವಿನ ಕಿವಿಯಲ್ಲಿ ಏನನ್ನು ಪಿಸುಗುಟ್ಟಿದ ಕೂಡಲೇ ಆಶ್ಚರ್ಯ ಅನ್ನೋ ಹಾಗೆ ಆ ಮಗು ಅಳಲಿಕ್ಕೆ ತೊಡಗಿತ್ತು ಅಂತ ನಂಬಲಾಗಿದೆ. ಅವರು 150 ವರ್ಷಗಳ ಕಾಲ ಬದುಕಿದ್ದರು ಹಾಗೂ 1771 ಸೆಪ್ಟೆಂಬರ್ 21ರಂದು ಸಮಾಧಿಯನ್ನ ಪಡೆದರು ಅಂತ ಅಘೋರ ಪಂಥ ನಂಬ್ತದ. ವಾರಣಾಸಿಯ ಕ್ರಿಂಗಕುಂಡ್ ಅನ್ನುವ ಸ್ಥಳದಲ್ಲಿ ಈ ಕೀನರಾಮರ ಹಳೆಯ ಆಶ್ರಮವನ್ನ ನೋಡಬಹುದು. ಇದು ಅತ್ಯಂತ ಹಳೆಯ ಆಶ್ರಮ ಅಂತ ಪ್ರಸಿದ್ಧಿಯನ್ನ ಹೊಂದಿದೆ. ವೆಲ್ ಕುಚ್ಕೂಸ್, ಇದಾಗಿತ್ತು ಅಘೋರಿಗಳ ಕುರಿತಾದಂತಹ ಒಂದು ಮಾಹಿತಿ. ಇದ್ರ ಕುರಿತು ನಿಮ್ಗೆ ಏನಾದ್ರೂ ಹೇಳೋದಿದ್ರ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಬಹುದು. ಅದ್ರ ಜೊತೆಗೆ ಮತ್ತೆ ಯಾವ ಟಾಪಿಕ್ ಮೇಲೆ ನಿಮಗೆ ವಿಡಿಯೋ ಬೇಕೆಂಬುದನ್ನ ಅದನ್ನು ಸಹ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ನಿಮ್ಮ ಜೊತೆ ಮಾತನಾಡಕ್ಕಂತ ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತೂ ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.